ಬಾಂಧವರಲ್ಲಿ ನಮಸ್ಕಾರ. ನಾವೀಗ ಇಂಡಿಯಾಗ್ರೋ ಕಂಪ್ನಿ ಅಲ್ಲ ಸರ್, ಅದು ಇಂಡಿಯಾಗ್ರೋ ಅನ್ನೋ ಕಂಪ್ನಿಯಿಂದ ಶಂಕರ್ ಸರ್ ಅವರು ಭೂವಸ್ತ್ರ ಕೊಟ್ಟಿದ್ರು ನಮ್ಗೆ.
ಹೌದು, ಭೂವಸ್ತ್ರ.
ಆ ಭೂವಸ್ತ್ರನ ಎಕರೆಗೆ 2 kg ಅಂತ ಹೇಳಿದ್ರು.
ಹ್ಞೂ
2 kg ಹಾಕಿದ್ದೇವೆ. ಈಗ ಹಾಕಿದ ಮೇಲೆ ಈ ಪ್ರಮಾಣದಲ್ಲಿ ಗ್ರೋತ್, ಆಮೇಲೆ ಎಲೆಗಳು ಹಸಿರು, ಆಮೇಲೆ ರಂಬೆಗಳ ಬದಲಾವಣೆಗಳು, ಆಮೇಲೆ ಬಡ್ಡಿ ದಪ್ಪ ಆಗೈತ್ರಿ.
ಹ್ಞೂ ಹ್ಞೂ
ಈಗೆಲ್ಲ ಬದಲಾವಣೆಯಾಗಿ ಸುಧಾರಿಸೈತೆ, ಕಾಯಿಗಳು ಚೆನ್ನಾಗಿ ಬಿಟ್ಟವ.
ಹ್ಞೂ
ಈಗೇನು ಮುಂದೆ ನೋಡ್ಬೇಕು ಸರ್, ಅವ್ರು ಯಾವ್ದು ಹೇಳ್ತಾರೆ ಅದನ್ನು ಹೊಡಿಬೇಕು ನಾವು.
ಹ್ಞೂ
ಅದ್ರ ಸಲುವಾಗಿ ನಾವು ಅವ್ರಿಗೆಲ್ಲರಿಗೆ thanks ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಎಸ್ ಸರ್, ತುಂಬ ಮೊದಲಿಗಿಂತ ಈ ಸರ ಈ ಭೂವಸ್ತ್ರ ಬಳಸಿದ ಮೇಲೆ ಬದಲಾವಣೆ ಕಾಣುತ್ತೆ.
ಚೆನ್ನಾಗಿ ಬದಲಾವಣೆ ಆಗೈತೆ ಸರ್.
ಹಾಂ, ಹೌದಲ್ರಿ.
ಹಸಿರು ತುಂಬ ಹಸಿರಾಗೈತೆ.
ಹ್ಞೂ ಸರಿ ರೀ, ಎಲ್ಲ ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಬಳಸ್ತಾ ಇದ್ದೀವಿ.
ಆರ್ಗ್ಯಾನಿಕ್ ಸರ್, ಆರ್ಗ್ಯಾನಿಕ್ ಪ್ರಾಡಕ್ಟೇ ಬಳಸೋದು ಸರ್ ನಾವು. ಯಾವುದು ಇಲ್ಲ ಸರ್, ಕೀಟನಾಶಕ ಬಳಸಿಲ್ಲ sir.
ಯಾವ ಈ ಕೀಟನಾಶಕಗಳು ಯಾವ ಬಳಸಿಲ್ಲ. Yes sir, thank you sir, thank you so much. ಯಾವ ಊರು ಸರ?
ಚಿತ್ರನಾಳ ಗ್ರಾಮ ಸರ್, ಲಿಂಗಸೂರು ತಾಲೂಕು, raichur.